Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಬ್ರಹ್ಮಾಂಡದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ನೀರಿದ್ದರೂ ನಾವು ನೀರಿನ ಸಮಸ್ಯೆಯನ್ನ ಎದುರಿಸುತ್ತಿದ್ದೇವೆ. ಪ್ರತಿಯೊಬ್ಬರೂ ನೀರನ್ನ ಮಿತವಾಗಿ ಬಳಸುವ ಮೂಲಕ ನೀರಿನ ಸಮಸ್ಯೆಯನ್ನ ತಡೆಯಲು ಮುಂದಾಗಬೇಕು ಎಂದು ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಕರೆ ನೀಡಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಪುರಸಭೆ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಜಲ ದಿನಾಚರಣೆಯನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ನೀರಿಲ್ಲದೆ ನಮ್ಮ ಜೀವನವಿಲ್ಲ. ನೀರಿನ ಅಭಾವ ಉಂಟಾದಲ್ಲಿ ಮುಂದಿನ ಪೀಳಿಗೆಗೆ ಸಾಕಷ್ಟು ಹೊಡೆತ ಬೀಳಲಿದೆ ಎಂಬ ಅರಿವು ಪ್ರತಿಯೊಬ್ಬರಲ್ಲಿ ಮೂಡಬೇಕು ಎಂಬ ಉದ್ದೇಶದಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನೀರಿನ ಪ್ರಾಮುಖ್ಯತೆ ಮತ್ತು ಸಂರಕ್ಷಣೆಗಾಗಿ ಕೃಷಿ ಹೊಂಡದಂತಹ ಹಲವು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದು, ಅವುಗಳ ಪ್ರಯೋಜನಗಳನ್ನು ಪಡೆದುಕೊಳ್ಳುವ ಮೂಲಕ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಪ್ರಯತ್ನಿಸಬೇಕು ಎಂದರು.
ಪುರಾತನ ದಿನಗಳಲ್ಲಿ ನಾವು ನೀರಿನ ಸಮಸ್ಯೆಯನ್ನ, ನೀರಿನ ಬವಣೆಯನ್ನ ಅಷ್ಟೊಂದು ರೀತಿಯಲ್ಲಿ ಎದುರಿಸ್ತಿರ್ಲಿಲ್ಲ. ಅದಕ್ಕಾಗಿಯೇ ಸಂವಿಧಾನದ ಅಡಿಯಲ್ಲೂ ಸಹಿತ ನಮಗೆ ಕೆಲವೊಂದು ಕರ್ತವ್ಯಗಳನ್ನ ಪಾಲನೆ ಮಾಡುವಂತಹ ಒಂದು ಅನಿವಾರ್ಯತೆಯನ್ನ ಸಂವಿಧಾನದಲ್ಲಿಯೂ ಸಹ ಸೇರ್ಪಡೆಯಾಗಿದೆ. ನಮ್ಮ ಪರಿಸರವನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲ ಆದ್ಯ ಕರ್ತವ್ಯ. ಈ ಜಲದ ಬಗ್ಗೆ, ಈ ನೀರಿನ ಬಗ್ಗೆ ಯಾಕೆ ನಾವು ವಿಶ್ವ ಜಲ ದಿನಾಚರಣೆಯನ್ನಾಗಿ ಮಾಡಬೇಕು ಅಂದ್ರೆ, ತಮಗೆಲ್ಲ ತಿಳಿದಿರುವ ಹಾಗೆ ಈ ಬ್ರಹ್ಮಾಂಡದಲ್ಲಿ ಎಪ್ಪತ್ತೈದು ಪ್ರತಿಶತ ನೀರಿದ್ದರೂ ಸಹಿತ ನಾವು ನೀರಿನ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೇವೆ. ಈ ಮುಂದೊಂದು ದಿನಗಳಲ್ಲಿ ನೀರು ಬತ್ತಿ ಹೋಗಿ ನೀರಿಲ್ಲದಂತಾಗಿ ಆ ಸಮಸ್ಯೆ ಉಂಟಾಗಬಾರದು ಎನ್ನುವ ಒಂದು ನಿಟ್ಟಿನಲ್ಲಿ ಈ ನೀರಿನ ಪ್ರಾಮುಖ್ಯತೆ ಕುರಿತು ನಮ್ಮನ್ನ ನಾವು ಎಚ್ಚೆತ್ತುಕೊಳ್ಳುವ ಸಲುವಾಗಿ ಈ ವಿಶ್ವ ಜಲ ದಿನಾಚರಣೆಯನ್ನ ಆಚರಣೆ ಮಾಡುವ ಒಂದು ಅನಿವಾರ್ಯವನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಜನರಲ್ಲಿ ಅರಿವು ಮೂಡಿಸುವ ಸಲುವಾಗಿ ನೀರನ್ನ ಕಾಪಾಡುವುದು ಹೇಗೆ, ಅದನ್ನು ಹೇಗೆ ಸಂರಕ್ಷಣೆ ಮಾಡಬೇಕು, ನೀರನ್ನು ನಾವು ಹಾಳು ಮಾಡದಂತೆ ಎಚ್ಚರಿಕೆ ವಹಿಸಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರಜಾಪ್ರಭುತ್ವ ಒಂದು ಈ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಆ ನೀರಿನ ಪ್ರಾಮುಖ್ಯತೆಯನ್ನು ತಿಳಿಸಿಕೊಡ್ಲಿ ಅನ್ನುವ ಒಂದು ಉದ್ದೇಶದಿಂದ ವಿಶ್ವ ಜಲ ದಿನಾಚರಣೆಯನ್ನ ಆಚರಣೆಗೆ ತರಲಾಗಿದೆ. ಈ ನೀರಿನ ನೀರನ್ನ ನಾವು ಕೆಲವು ವೈಜ್ಞಾನಿಕ ದೃಷ್ಟಿಕೋನಗಳಲ್ಲಿ ಅದನ್ನ ಸಂರಕ್ಷಣೆ ಮಾಡುವಂತಹ ವಿಧಾನಗಳು ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಆ ಆ ನಿಟ್ಟಿನಲ್ಲಿ ಸುತ್ತೋಲೆಗಳನ್ನು ಹೊರಡಿಸಿದ್ದು, ಅದನ್ನು ಹೆಚ್ಚಾಗಿ ರೈತಾಪಿ ವರ್ಗದವರು ಅದನ್ನು ಪಾಲನೆ ಮಾಡಿದಲ್ಲಿ ಮುಂಬರುವ ದಿನಗಳಲ್ಲಿ ನಾವು ನೀರಿನ ಸಮಸ್ಯೆಯನ್ನ ಎದುರಿಸುವುದು ತಪ್ಪಿಸುವ ನಿಟ್ಟಿನಲ್ಲಿ ಈ ಮಳೆಗಾಲದ ಸಮಯದಲ್ಲಿ ನಾವು ನೀರನ್ನ ಬೇರೆ ಕಡೆಗೆ ಹರಿದು ಹೋಗದಂತೆ ಈಗಾಗಲೇ ಕೃಷಿ ಹೊಂಡಗಳನ್ನ ಸಹ ಸರ್ಕಾರದ ವತಿಯಿಂದ ಸ್ಥಾಪಿಸುತ್ತೇವೆ. ಅದರ ಉದ್ದೇಶ ನೀರಿನ ಜಲ ನೀರಿನ ಗುಣಮಟ್ಟವನ್ನ ಕಾಯ್ದುಕೊಳ್ಳುವುದು ಮತ್ತು ಅದನ್ನು ಹೆಚ್ಚಿಗೆ ಪಡಿಸುವ ಉದ್ದೇಶದಿಂದ ಇಂತಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ರಾಜ್ಯ ಸರ್ಕಾರವು ಸಹಿತ ಕೃಷಿಗೆ ಕೃಷಿಕರಿಗೆ ಇದನ್ನು ನೀಡಿದೆ. ಇದರ ಉದ್ದೇಶ ನೀರು ನಾವು ಹಾಳು ಮಾಡಬಾರದು, ನೀರಿಲ್ಲದೆ ನಮ್ಮ ಜೀವನ ಇಲ್ಲ ಎನ್ನುವಂತೆ ಪ್ರತಿಯೊಂದಕ್ಕೂ ನಮಗೆ ಒಂದು ಮಾನವನ ಸ್ವಚ್ಛ ಆರೋಗ್ಯಕ್ಕೆ ಮತ್ತು ಮತ್ತು ಮಾನವನ ಜೀವಕ್ಕೆ ಈ ನೀರು ಹೇಗೆ ಜೀವಾಳವಾಗಿದೆ ಅದನ್ನು ಸಹಿತ ನಾವೆಲ್ಲರೂ ಹಾಳು ಮಾಡದೆ, ಕೆಲವೊಂದು ಕಡೆ ನೀರಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರುಗಳೆಲ್ಲ ನಲ್ಲಿಯಲ್ಲಿ ಹಾಗೆ ಹರಿದು ಹೋಗ್ತದೆ. ಅಂತ ನೀರು ನೀರು ಹರಿದು ಹೋಗೋದನ್ನು ನಮ್ಗೆ ಕಂಡು ಬಂದಲ್ಲಿ ಅದನ್ನು ನಾವು ಆ ನಲ್ಲಿಯನ್ನ ಬಂದ್ ಮಾಡುವುದು ಬಂದ್ ಮಾಡುವುದು ಅಥವಾ ಯಾವುದೇ ನೀರನ್ನು ಪೋಲಾಗದಂತೆ ಎಚ್ಚರಿಕೆ ವಹಿಸಿಕೊಂಡ್ರೆ ನೀರಿನ ಸಮಸ್ಯೆಯನ್ನ ಸ್ವಲ್ಪ ಮಟ್ಟಿಗಾದರೂ ನಾವು ಅದನ್ನ ತಡಿಬಹುದು ಅಂತ ಹೇಳ್ತಾ, ನೀರು ನಮ್ಮೆಲ್ಲರ ಜೀವಾಳವಾಗಿರುವುದರಿಂದ ಅದನ್ನೆಲ್ಲ ಕಾಪಾಡುವಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದ್ದು, ಈ ಒಂದು ವಿಶ್ವ ದಿನ ಜಲ ದಿನಾಚರಣೆ ಸಂದರ್ಭದಲ್ಲಿ ನಾವೆಲ್ಲರೂ ಜಲವನ್ನ ಕಾಪಾಡೋಣ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಿದ್ದ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ್ ಅವರು ಮಾತನಾಡಿ, ನೀರನ್ನ ಸಂರಕ್ಷಿಸುವುದು ಪ್ರತಿಯೊಬ್ಬರ ಮೂಲಭೂತ ಕರ್ತವ್ಯ. ಹಿಮ ನದಿಗಳ ರಕ್ಷಣೆ ಎಂಬ ಥೀಮ್ ಮೂಲಕ ಸಿಹಿ ನೀರಿನ ರಕ್ಷಣೆಗಾಗಿ ಸರ್ಕಾರ ಮುಂದಾಗಿದೆ. ಬೆಳೆಯುತ್ತಿರುವ ನಗರಗಳಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಹತ್ವಾಕಾಂಕ್ಷೆಯ ಯೋಜನೆಗಳ ಮೂಲಕ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಿವೆ. ನಲ್ಲಿಗಳಿಗೆ ಟ್ಯಾಪ್ ಅಳವಡಿಸುವ ಮೂಲಕ ನೀರು ಪೋಲಾಗುವುದನ್ನು ಪ್ರತಿಯೊಬ್ಬರೂ ತಡೆಯಬೇಕು ಎಂದರು.
ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ ಮಾತನಾಡಿದರು. ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳಲ್ಗಿಡದ್, ಕ್ಷೇತ್ರ ದೈಹಿಕ ಶಿಕ್ಷಣಾಧಿಕಾರಿ ಬಿವೈ ಕಬಡ್ಡಿ, ಅಪರ್ ಸರ್ಕಾರಿ ವಕೀಲರಾದ ಎಚ್ಎಲ್ ಸರೂರ್, ಎಪಿಪಿ ಬಸವರಾಜ್ ಆಹೇರಿ, ಹಿರಿಯ ನ್ಯಾಯವಾದಿಗಳಾದ ಎಂಎಚ್ ಹಾಲಣ್ಣನವರ್, ಜೆಎ ಚಿನಿವಾರ್, ಎಂಎ ಮುದ್ದೇಬಿಹಾಳ್, ಆರ್ಬಿ ಪಾಟೀಲ್, ಎಸ್ಬಿ ಬಾಚಿಹಾಳ್, ವಾದಿ ಎಂಬಿ ಬಿರಾದಾರ್, ತಾಲೂಕು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್, ದಲಾಯತ್ ಮಹಾಂತೇಶ್ ಹಚರಡ್ಡಿ, ಸಾಹಿತಿ ಶಿವಪುತ್ರ ಅಜಮನಿ ಸೇರಿದಂತೆ ನ್ಯಾಯಾಲಯದ ಸಿಬ್ಬಂದಿ, ಪಕ್ಷಗಾರರು ಇದ್ದರು. ನ್ಯಾಯವಾದಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪಿಬಿ ಗೌಡರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನ್ಯಾಯವಾದಿ ಎಂಎ ಲಿಂಗಸೂರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಶ್ರೀದೇವಿ ರಾಜೂರು ವಕೀಲರು ವಂದಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಆಯೋಜನೆ ಮಾಡಿದ್ದೆವು. ಇದು ಏನಪ್ಪಾ ಅಂದ್ರ ವಿಶ್ವ ದಿನಾಚರಣೆಯನ್ನು ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ಏನು ನಮ್ದು ಒಂದು ಆ ಇದು ರೆಡಿ ಆಯ್ತು ಒಂದು ವಿಶ್ವಸಂಸ್ಥೆಯಲ್ಲಿ. ವಿಶ್ವಸಂಸ್ಥೆಯಲ್ಲಿ ಇದನ್ನ ರೆಡಿ ಮಾಡಿದಾಗೇನೆ ಇದನ್ನ ಹತ್ತೊಂಬತ್ ನೂರ ತೊಂಬತ್ತರ ತೊಂಬತ್ ಮೂರರಿಂದ ಇಲ್ಲಿವರೆಗೂ ಕಡ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷನೂ ಒಂದು ಥೀಮ್ ಇರ್ತದೆ. ಈ ಸಲ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನ್ ಥೀಮ್ ಬಂದಿದೆ ಅಂದ್ರೆ ಗ್ಲೇಸಿಯರ್ ಪ್ರಿವೆನ್ಷನ್, ಅಂದ್ರೆ ಗ್ಲೇಸಿಯರ್ ಸಂರಕ್ಷಣೆ, ಅಂದ್ರೆ ಹಿಮನದಿಗಳ ರಕ್ಷಣೆಯನ್ನ ಈ ವರ್ಷದ ಈ ಥೀಮ್ ಆಗಿ ಬಂದಿದೆ. ಈ ಥೀಮ್ ಏನಪ್ಪಾ ಅಂದ್ರೆ ಮುಂದಿನ ಪೀಳಿಗೆ, ಇವತ್ತಿನ ಪೀಳಿಗೆಗೆ ಅಲ್ಲಿ ಮುಂದಿನ ಪೀಳಿಗೆಗೆ ನಾವು ಪಾಲನೆ ಪೋಷಣೆ ಮಾಡ್ಬೇಕಾದಂತ ಕರ್ತವ್ಯದಲ್ಲಿ ಮಾನ್ಯ ಘನ ನ್ಯಾಯಮೂರ್ತಿಗಳು ಹೇಳಿದ್ರು, ನಮ್ಮ ನೀರು ಎಷ್ಟು ಮುಖ್ಯ ಅದ, ಜೀವಕ್ಕೆ ಉಸಿರಾಡೋದು ಅಷ್ಟೇ ಮುಖ್ಯ ಅದ. ಉಸಿರಾಟದೊಳಗೆ ಎಷ್ಟು ನಾವು ತೊಂದರೆ ಆಗ್ತಾ ಇದೆಯಲ್ಲ, ಮುಂದಿನ ಜನಮಾನದಲ್ಲಿ ಆ ನೀರಿನ ತೊಂದರೆ ಆಗಲಾರ್ದಂಗೆ ಈಗಿನಿಂದ ನಾವು ಅದನ್ನ ರಕ್ಷಣೆ ಮಾಡ್ಕೊಂಡ್ರೆ, ಸಂರಕ್ಷಣೆ ಮಾಡ್ಕೊಂಡ್ರೆ, ಅದರಿಂದ ನಾವು ಕಾಪಾಡ್ಕೊಂಡ್ರೆ ನಮ್ಗೆ ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ತದೆ ಏನು ಹೇಳಿದ್ರಲ್ಲ, ಅದ್ರ ಪ್ರಕಾರವಾಗಿ ಈಗ ಮೂಲಭೂತ ಸೌಲಭ್ಯಗಳಲ್ಲಿ ನೀರನ್ನು ಕೂಡ ಒಂದು ಆಗಿದೆ. ಅದಕ್ಕಾಗಿ ನಾವು ನೀವು ಕೂಡ ಈ ಮೂಲಭೂತ ಸೌಲಭ್ಯಗಳು ಕರ್ತವ್ಯಗಳಲ್ಲಿ ಕೂಡ ಈ ನೀರಿನ ಸಂರಕ್ಷಣೆಯನ್ನು ಕೂಡ ನಾವು ಮಾಡಬೇಕಾಗಿದ್ದು ಅತಿ ಅವಶ್ಯಕವಾಗಿದೆ. ಅದರಂತೆ ಇದನ್ನ ಸಿಹಿ ನೀರಿನ ರಕ್ಷಣೆ ಅಂದ್ರ ಹಿಮ ನದಿಗಳು ಏನು ನಮಗೆ ಕರಗಿ, ಈಗ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ನದಿಗಳಲ್ಲಿ ವ್ಯತ್ಯಾಸ ಇದೆ. ಉತ್ತರ ಭಾರತದ ನದಿಗಳು ವರ್ಷ ಪೂರ್ತಿ ಹರಿತವೆ, ದಕ್ಷಿಣ ಭಾರತದ ನದಿಗಳು ಮಳೆಯ ಆಶ್ರಿತ, ಮಳೆ ಅವಲಂಬಿತ. ಅದಕ್ಕಾಗಿಯೇ ಈಗೆಲ್ಲ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಒಂದು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ತರ್ತಾ ಇದೆ. ಅದರ ಅಡಿಯಲ್ಲಿ ಈಗ ನಮಗ ಜಲಧಾರೆ ಮತ್ತು ಅಮೃತ ಟೂ ಪಾಯಿಂಟ್ ಜೀರೋದೊಳಗ ನಮಗೆ ಕುಡಿ ನೀರಿನ ಸೌಲಭ್ಯಗಳು ಕೂಡ ನಮ್ಮ ನಗರಕ್ಕೂ ಕೂಡ ಬರ್ತಾ ಇದೆ. ಆ ನಗರಕ್ಕೆ ಯಾಕೆ ಬರ್ತಾ ಇದೆ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಗರಗಳು ಹೆಮ್ಮರವಾಗಿ ಬೆಳೀತಾ ಇದ್ದಾವೆ. ಇವು ಎಲ್ಲ ಬೆಳಿಬೇಕಾದ್ರೆ ಇವಕ್ಕೆ ಮೂಲಭೂತ ಸೌಲಭ್ಯಗಳಲ್ಲಿ ನೀರು ಕೂಡ ಒಂದು. ಈ ನೀರನ್ನ ಪಾಲನೆ ಪೋಷಣೆ ಮಾಡ್ಬೇಕಾದ್ರೆ ನಾವು ಎರಡ್ ಸಾವಿರ ಮೂವತ್ತಕ್ಕೆ ಏನು ನಮ್ಮ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಇದಾವಲ್ಲ, ಹದಿನಾಲ್ಕು ಗೋಲಲ್ಲಿ ಇದು ಆರನೇ ಗೋಲ್ ಆಗಿ ಪರಿವರ್ತನೆ ಆಗಿದೆ. ಕುಡಿ ಜಲ ವಿಶ್ವ ಜಲ ದಿನಾಚರಣೆಗೆ ಏನು ನಾವು ನೀರಿನ ಸಂರಕ್ಷಣೆ ಮಾಡ್ಬೇಕಲ್ಲ, ಇದು ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಲ್ಲಿ ಆರನೇ ಗೋಲ್ ಆಗಿ ಇದು ಎರಡ್ ಸಾವಿರ ಮೂವತ್ತರೊಳಗ ಇದನ್ನ ಕಾನೂನಲ್ಲಿ ಅಳವಡಿಸ್ಕೊಂಡಿದೀವಿ. ಅದನ್ನ ನಾವು ರಕ್ಷಣೆ ಮಾಡ್ಬೇಕಾಗಿದ್ದು ನಮ್ಮ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಅದಕ್ಕಾಗಿ ನನಗೂ ಕೂಡ ನಾನು ಮಾತಾಡಲಂದೆ ಮಾತಾಡ್ಲಕ್ಕೆ ಒಂದು ಅವಕಾಶ ಕೊಟ್ಟದಕ್ಕಾಗಿ.
ಭೂಮಿಯ ಮೇಲೆ ಜೀವಿಸ್ತಕ್ಕಂಥ ಸಕಲ ಜೀವಿಗಳಿಗೂ, ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಮನುಷ್ಯರಿರ್ಬೋದು, ಎಲ್ಲರಿಗೂ ಜೀವಿಸಲಿಕ್ಕೆ ಮುಖ್ಯವಾಗಿ ಬೇಕಾಗಿದ್ದು ನೀರು. ಅದಕ್ಕಾಗಿ ನಾವು ಅದನ್ನ ಜೀವಜಲ ಎಂದು ಕರಿತೀವಿ. ಈ ಜೀವ ಜಲದ ಬಗ್ಗೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಿಯೋ ಜೆನೀರೋದಲ್ಲಿ ವಿಶ್ವಸಂಸ್ಥೆಯ ಪರಿಸರ ಮತ್ತು ಅಭಿವೃದ್ಧಿಯ ಸಮ್ಮೇಳನದಲ್ಲಿ ಈ ಜಲದ ಬಗ್ಗೆ, ಅದನ್ನ ಸಂರಕ್ಷಣೆ ಮಾಡುವುದರ ಬಗ್ಗೆ ಶಿಫಾರಸನ್ನ ಪ್ರಪ್ರಥಮವಾಗಿ ಅಲ್ಲಿ ಮಾಡಲಾಗುತ್ತದೆ. ಮುಂದೆ ವಿಶ್ವಸಂಸ್ಥೆಯವರು ನಮ್ಮ ದೇಶದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಮಾರ್ಚ್ ಇಪ್ಪತ್ತೆರಡರಂದು ಈ ಜೀವ ಜಲದ ಬಗ್ಗೆ, ಅದನ್ನ ಸಂರಕ್ಷಿಸುವ ಬಗ್ಗೆ ಮತ್ತು ಅದನ್ನ ಕೊರತೆ ನೀಗಿಸುವುದ್ರ ಬಗ್ಗೆ, ಅದರ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ನಮ್ಮ ದೇಶದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಈ ಜೀವಜಲದ ದಿನವನ್ನ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಇದರ ಮುಖ್ಯ ಉದ್ದೇಶ ನೀರನ್ನ ಸಂರಕ್ಷಣೆ ಮಾಡೋದು ಮತ್ತ ಅದರ ಕೊರತೆಯನ್ನ ನಾವು ಹೇಗೆ ತಡೆಗಟ್ಟಬೇಕು ಅನ್ನೋದು ಮುಖ್ಯ ಉದ್ದೇಶ. ಜನರಲ್ಲಿ
ಯೂಸ್ ಮಾಡ್ಲಿಕ್ಕೆ, ಪರಿವರ್ತನೆ ಮಾಡ್ಲಿಕ್ಕೆ ಏನಾದ್ರು ಕ್ರಮಗಳನ್ನು ತಾವು ಹಾಕಿಕೊಂಡಿದ್ದೆ ಆದ್ರೆ ಅದನ್ನೂ ಕೂಡ ನಮ್ಮ ಮುದ್ದೇಬಿಹಾಳಕ್ಕೆ ಅರ್ಧ ಜನರಿಗೆ ನೀರು ಉಣಿಸ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸ್ತಾ ಅವ್ರಿಗೆ ಅದ್ರ ಬಗ್ಗೆ ಏನಾದ್ರು ಕ್ರಮ ಕೈಗೊಂಡು ಅದರಲ್ಲಿ ಮೊದಲೇ ಮುದ್ದೇಬಿಹಾಳ ಆಲ್ಮೋಸ್ಟ್ ಆಲ್ ಜನ ಬಟ್ಟೆ ತೊಳಿಲಿಕ್ಕೆ, ದನಕರುಗಳಿಗೆ ನೀರು ಕುಡಿಸ್ಲಿಕ್ಕೆ ಎಲ್ಲ ನೀರು ಕೊಡ್ತಾ ಇದ್ರು. ಈಗ ಆ ನೀರು ಯಾವುದೇ ರೀತಿ ಯೂಸ್ ಆಗಕ್ಕೆ ಇದಿಲ್ಲ ಅಂತ ಕಲುಷಿತವಾಗಿದೆ. ಅದನ್ನ ಸ್ವಚ್ಛಗೊಳಿಸಲಿಕ್ಕೆ ಏನಾದ್ರು ನಿಮ್ಮಿಂದ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಇದ್ರೆ ಅದನ್ನು ಆದಷ್ಟು ಬೇಗ ಕ್ರಮ ಕೈಗೊಂಡು ಜನರಿಗೆ ಉಪಯೋಗ ಮಾಡಿಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಕಾಳಜಿಯನ್ನ ಅವರ ದೂರದೃಷ್ಟಿಯನ್ನ ವಿಚಾರ ಮಾಡಿದ್ರೆ ನಾ ನಾವೇ ಒಂದ್ ಸ್ವಲ್ಪ ಹೆದರ್ತಿರ್ತೀವಿ. ಯಾಕಂದ್ರೆ ನಮಗಿರಂತ ಹರ್ಡಲ್ಸ್ ಅನ್ನ ನಾವು ಅವ್ರಿಗೆ ಮೊದ್ಲೇ ಹೇಳಿರ್ತೀವಿ, ಸರ್ ಹಿಂಗಿದೆ ಸರ್ ದಯವಿಟ್ಟು ಅಂದ್ರೆ ನೀನ್ ಏನಾದ್ರೂ ಇರ್ಲಿ ಸರ್ಕಾರದೊಳಗೆ ಯಾವುದೇ ರೀತಿಯಿಂದ ಯಾವ್ದು ತೊಂದರೆ ಆಗ್ಲಾರ್ದಂಗೆ ನಿಮ್ಮ ಕೆರೆಯನ್ನ, ನಿಮ್ಮೂರಿನ ನೀರಿನ ರಕ್ಷಣೆಯನ್ನ ನೀನ್ ಮಾಡಬೇಕಾಗಿದ್ದು ನಿಮ್ಮಂತ ಕರ್ತವ್ಯ. ಅದ್ರೊಳಗೆ ನಮಗ ಬ್ಯಾಸಿಗಿದ್ರು ಸರ ನಾವಂತ್ರು ಒನ್ಸ್ ನಾಲ್ಕು ದಿನಕ್ಕೆ ಒಂದ್ ನೀರ್ ಕೊಡ್ತಾ ಇದೀವಿ ಅಲ್ಟರ್ನೇಟ್ ಡೇದಾಗ. ಎಂತ ಬ್ಯಾಸಿಗಿದ್ರು ಎಂತ ನಮ್ ಲಾಸ್ಟ್ ಇಯರ್ದಾಗ ಮಳಿ ಆಗ್ಲಿಲ್ಲ ಅಂದ್ರೂ ನಮ್ಮೂರಿಗೆ ನೀರಿನ ತೊಂದರೆ ಇಲ್ಲ. ಇಲ್ಲೇ ನಮ್ ಬಿಜಾಪುರಕ್ಕಾಯ್ತು, ನಾವು ಬೇರೆ ಊರಿಗೆ ಗದಗಕ್ಕೆ ನಾನು ಇಲೆಕ್ಷನ್ ಡ್ಯೂಟಿ ಮೇಲೆ ಹೋದಾಗ ಇಪ್ಪತ್ತಾರು ದಿನಕ್ಕೆ ಒಂದ್ಸಲ ನೀರ್ ಬರುತ್ತೆ. ಅಲ್ಲಿರೋಂಥದ್ದು ಯಾವ್ದು ನದಿ ಮೂಲಗಳಿಲ್ಲ. ನಮ್ಮೂರಿಗೆ ಇಲ್ಲಿ ಪಕ್ಕದಲ್ಲೇ ಐತೆ ನಮ್ಮ ಕೃಷ್ಣಾ ನದಿಯಿಂದ ನದಿ ಮೂಲಗಳ ಇದಾವ, ಅದನ್ನ ನಾವು ಸಂರಕ್ಷಣೆ ಮಾಡ್ಕೊಂಡು ಅದನ್ನ ಪ್ಲಾನ್ ಮಾಡಿದೀವಿ. ಈಗ ಪ್ರಥಮ ಹಂತದಲ್ಲಿ ಮೊನ್ನೆ ಮೂವತ್ತು ಕೋಟಿ ರೂಪಾಯಿದ ನಮ್ಮ ಒಂದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ಈ ಕಾರ್ಯ ನಡೀತಾ ಇದೆ. ಅದಕ್ಕ ನಮ್ಮಲ್ಲಿ ನನ್ನೊಂದು ವಿನಂತಿ ಏನಂದ್ರೆ, ಸಾರ್ವಜನಿಕರು ನಮ್ಗೆ ಎಷ್ಟು ಜವಾಬ್ದಾರಿ ಇದೆಯಲ್ಲ, ಸರ್ಕಾರಿ ಅಧಿಕಾರಿಗಳಿಗಿಂತ ಜವಾಬ್ದಾರಿಗಿಂತ ಸಾರ್ವಜನಿಕರ ಜವಾಬ್ದಾರಿನೂ ಅಷ್ಟೇ ಇದೆ. ಯಾಕಂದ್ರೆ ನೀರ್ ಪೋಲ್ ಮಾಡೋತ್ನಾಗ ಪ್ರತಿ ಮನೆಯನ್ನ ನೋಡಕ್ ನಮಗೂ ಆಗ್ತಿರಲ್ಲ. ಇಡೀ ಸಿಟಿ ಒಳಗೆ ಹದಿನಾಲ್ಕು ಸಾವಿರ ಮನೆಗಳಲ್ಲಿ ನಾವು ನೋಡ್ತಾ ಇರೋದು ಹಾರ್ಡ್ಲಿ ಏನಾದ್ರು ನೋಡ್ತಿರ್ತೀವಿ, ಎಲ್ಲೋ ಒಂದ್ ನೋಡಿರ್ತೀವಿ, ಒಂದ್ ಒಂದ್ ಕಡೆ ಮಾಡ್ತೀವಿ. ಆದ್ರೆ ಪ್ರತಿ ಮನೆಯೊಳಗೆ ನೀರ್ ಬಿಟ್ಟಾಗ ನಿಮ್ಮ ನೀರಿಗೆ ಸಾಕಾದಾಗ ಅದನ್ನ ಕ್ಯಾಪ್ ಹಾಕಿ ಟ್ಯಾಪ್ ಕ್ಲೋಸ್ ಮಾಡಿದ್ರೆ ಬೇರೆದವ್ರಿಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ನಿಮ್ ನೀರ್ ಹೋಯ್ತಂದ್ರೆ ನೀವು ಬಂದ್ ಮಾಡಿದ್ರೆ ಫೋರ್ಸ್ ಮತ್ತೊಬ್ಬರಿಗೆ ಬಂತಂದ್ರೆ ಅವರು ಬೇಗ ತುಂಬ್ಕೋತಾರೆ. ಅದನ್ನ ಎಲ್ಲಾ ಕಡೆಯಿಂದನೂ ಯಾವುದೇ ಒಂದು ಟೆಕ್ನಿಕಲ್ ವಿಂಗ್ ನಿಂದ ರೇಸ್ ಮಾಡ್ತಾ ಇದ್ದೀವಿ ಸರ್. ನಾವು ಮೂವತ್ತು ಕೋಟಿಗಳ ಫಸ್ಟ್ ಪ್ರಾಜೆಕ್ಟ್ ಫಸ್ಟ್ನೇ ಹಂತದಲ್ಲಿ ಆಗ್ತಾ ಇದೆ. ಈಗ ವರ್ಕು ನಡೆದಿದೆ, ಮೊನ್ನೆ ಭೂಮಿ ಪೂಜೆ ಆಗಿದೆ, ಈಗ ಎರಡನೇ ಹಂತದ ಅಪ್ರೂವಲ್ ಆಗಿದೆ, ಮತ್ತೆ ಹದಿನೇಳು ಕೋಟಿ. ಮತ್ತೆ ಮೂರನೇ ಹಂತನು ನಾವು ಟ್ರಾನ್ಸ್ ತ್ರೀನು ತಂದಿದೀವಿ. ಟ್ರಾನ್ಸ್ ತ್ರೀ ಸದ್ಯ ಟೆಕ್ನಿಕಲ್ ವಿಂಗ್ ಅಲ್ಲಿ ಇದೆ, ಅದು ಡಿ ಪಿ ಆರ್ ಆಗಿ ಅಪ್ರೂವಲ್ ಆಗಿ ಬಂತಂದ್ರೆ ನಮ್ಮೂರಿಗೆ ನಾವು ನಲ್ವತ್ತು ನಲ್ವತ್ತೇಳು ಒಂದು ಹತ್ತು ಐವತ್ತೇಳು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅನ್ನ ನಾವು ಒಂದು ನಾಲ್ಕರಿಂದ ಐದು ವರ್ಷದೊಳಗೆ ಹಾಕೊಳ್ಳಕ್ಕೆ ಎಲ್ಲ ರೆಡಿ ಆಗಿದೆ. ಈಗ ಫಸ್ಟ್ನೇ ಹಂತನೂ ನಡೆದಿದೆ. ಸೊ ಅದಕ್ಕಾಗಿ ನಮ್ದು ಕೃಷ್ಣಾ ನದಿ ಮೂಲ ಆಲ್ಮಟ್ಟಿ ಹಿನ್ನೀರಿನಾಗಿದ್ದಾರಿಗೆ ನೀರ್ ಬಿಡ್ಲಿಲ್ಲಪ್ಪ ಅಂದ್ರೆ ಒಣಗ್ತಂತೀವಿ. ನಮ್ಮ ನಾರಾಯಣಪುರದಿಂದನೂ ಹಿನ್ನೀರಲ್ಲಿ ನಾವು ಬ್ಯಾಕ್ ವಾಟರ್ದಾಗ ಇದೀವಿ. ಅಲ್ಲಿ ಶೇಖರಿಸಿದಂತ ನೀರು ಇರ್ತದೆ, ನಮ್ದು ಯಾವತ್ತೂ ನೀರಿನ ಸಮಸ್ಯೆ ಇಲ್ಲ. ಆ ನೀರನ್ನ ನಾವು ಶೇಖರಣೆ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ, ಅದನ್ನ ಕರೆಕ್ಟ್ ಆಗಿ ನಾವು ಯುಟಿಲೈಸ್ ಮಾಡ್ತಿರ್ತೀವಿ. ಸ್ವಲ್ಪ ಬ್ಯಾಸಿಗೆ ಟೈಮ್ನಾಗ ಅಲ್ಟರ್ನೇಟಿವ್ ಇದಾಗ ನಾವು ಬೋರ್ಸ್ ಬಾವಿ ಏನದಾವಲ್ಲ ಅವೆಲ್ಲ ರಿಮೂವ್ ಮಾಡಿ ಕ್ಲೀನ್ ಮಾಡಿಸ್ಕೊಡ್ತಾ ಇದೀವಿ. ಮತ್ತೆ ಈಗ ಏನು ನೀರ್ ಬೀಳ್ಬೇಕು, ಬೋರ್ ಹೊಡಿಬೇಕಪ್ಪ ಅಂದ್ರೆ ನಮಗ್ ಅಂತರ್ಜಲ ಮಟ್ಟವನ್ನ ಕುಸಿತಾ ಇದೆ. ಆ ಕುಸಿಯುವಂತ ಸ್ಥಿತಿಯೊಳಗೆ ನಾವು ಅದೀವಿ. ಯಾಕಂದ್ರೆ ವೈಜ್ಞಾನಿಕವಾಗಿ ನಾವೆಲ್ಲ ಮುಂದುವರೆದಿದ್ದೀವಿ, ಆದ್ರೆ ಆಧುನಿಕ ಜಗತ್ತಿನಲ್ಲಿ ನಾವೆಲ್ಲ ಮುಂದೆ ಹೋಗ್ತಾ ಇದೀವಿ. ಆದ್ರೆ ನೀರಿನ ಸಂರಕ್ಷಣೆಯನ್ನ ನಮ್ಮ ಪರಿಕಲ್ಪನೆ ಇಲ್ಲ ಬರ್ಲಾರ್ದಂಗೆ ನಾವು ದುಡಿತಾ ಇದೀವಿ. ಅಂದ್ರೆ ಅದನ್ನೊಂದು ಪಾರ್ಟ್ ಆಫ್ ವಿಂಗ್ ಅಂತ ತಿಳ್ಕೊಂಡೇವಂದ್ರೆ ಆ ನೀರಿನ ಹೇಳಿದ್ರು ನಮಗೆ ಗೌಡ್ರ ಸರ್, ನೀರನ್ನ ಹೆಂಗ್ ನೀವು ಸಂರಕ್ಷಣೆ ಮಾಡ್ಕೋಬೇಕಂದ್ರ ಅದ್ರ ಸುತ್ತ ಟ್ರೆಂಚ್ ಹೆಂಗ್ ತೆಗಿಬೇಕು, ಅಲ್ಲಿ ಹೆಂಗ್ ಕಡಿ ಹಾಕಿ ಅದನ್ನೆಲ್ಲ ಶೇಖರಣೆ ಮಾಡ್ಕೊಂಡ್ರೆ ನಮಗ ಅಂತರ್ಜಲ ಮಟ್ಟವನ್ನ ಹೆಚ್ಚಿಸಬಹುದು. ಇಲ್ಲ ಅಂದ್ರೆ ಅಂತರ್ಜಲ ಮಟ್ಟ ಸಾವಿರ ಫೂಟ್ ಅಲ್ಲಿಗೆ ಹದಿನೈದು ನೂರು ಫೂಟ್ ಹೊಡೆದ್ರು ನೀರ್ ಬರ್ತಾ ಇಲ್ಲ. ಇವತ್ತು ತಿಕೋಟ ಸೈಡ್ ಎಲ್ಲ ಹದಿನೈದು ನೂರು ಫೂಟ್ ಹದಿನೆಂಟು ನೂರು ಫೂಟ್ ಹೊಡೆದ್ರು ನೀರ್ ಬರ್ತಾ ಇಲ್ಲ. ಇವಾಗ ಒಂದ್ ನಾಲ್ಕುನೂರು ಫೂಟ್ ಅಲ್ಲ, ಒಂದ್ ಮುನ್ನೂರು ಫೂಟ್ ಹೊಡೆದ್ರು ನೀರ್ ಬರ್ತದೆ. ಯಾಕಂದ್ರೆ ಅಲ್ಲೆಲ್ಲಾ ಕಡೆಯಿಂದ ಕೆನಲ್ಸು ಕೆರೆ.
ಒಂದು ಉದ್ದೇಶ ಇದೆ.
ಏಕೆಂದರೆ ಈ ವಿಶ್ವ ಜಲ ಕುರಿತು ಕಾರ್ಯಕ್ರಮ ವಿಶ್ವಸಂಸ್ಥೆಯು ಮೊಟ್ಟ ಮೊದಲು ಆಚರಣೆ ಮಾಡಲು ಪ್ರಾರಂಭ ಮಾಡಿತ್ತು. ವಿಶ್ವಸಂಸ್ಥೆಯಲ್ಲಿ ಭಾಗಿಯಾದಂತಹ ಎಲ್ಲ ನಮ್ಮ ರಾಷ್ಟ್ರಗಳು ಕೂಡ ಅವಕ್ಕೆ ಸಹಿ ಹಾಕಿದ್ದವು. ಆ ಪ್ರಕಾರ ನಮ್ಮ ಭಾರತದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಅಂದಿನಿಂದ ಇಂದಿನವರೆಗೂ ನಾವು ಇವತ್ತ ಪ್ರತಿ ವರ್ಷವೂ ವಿಶ್ವ ಜಲ ದಿನವನ್ನು ಆಚರಿಸ್ತಾ ಬಂದಿರ್ತೇವೆ. ಯಾಕೆಂದ್ರೆ ನಮ್ಮ ಜೀವನಕ್ಕೆ ಬಹಳ ಮುಖ್ಯ ನೀರು. ಯಾಕೆಂದ್ರೆ ನೀರು ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ನೀರಿಲ್ಲದೆ ಯಾವ ಪ್ರಾಣಿಯೂ ಈ ಭೂಮಿ ಮೇಲೆ ಬದುಕಲು ಸಾಧ್ಯವಿಲ್ಲ. ಅದಕ್ಕಾಗಿ ನಾವು ನೀರಿಲ್ಲದೆ ಹೇಗೆ ಬದುಕಲು ಸಾಧ್ಯವಿಲ್ಲವೋ ಅದನ್ನು ನಾವು ಮುಂದಿನ ಹೀಗೆ ಇವತ್ತೇ ನಾನು ಒಂದ್ ನಾಲ್ಕು ದಿವಸ ನೀರು ಕುಡಿ, ಎರಡು ಮೂರು ದಿವಸ ನೀರು ಕುಡಿಲ್ಲ, ನಾ ಸಾಯ್ತೀನಿ. ಅಂದ್ರೆ ಮುಂದಿನ ಪೀಳಿಗೆಗಳಿಗೆ ನಾವು ನೀರನ್ನು ಉಳಿಸಿದರ ಮುಂದಿನ ಪೀಳಿಗೆಗಳು ಬದುಕ್ತಾವ. ಹೀಗಾಗಿ ಅದಕ್ಕಾಗಿ ನೀರನ್ನು ನಾವು ಮಿತವಾಗಿ ಬಳಸಬೇಕು. ಇದು ವೈಜ್ಞಾನಿಕವಾಗಿ ನೀರಿನ ಆ, ಒಂದು ಇದು ನೀರಿನ ಒಂದು ದ್ರವ. ಇದು ವೈಜ್ಞಾನಿಕವಾಗಿ ಇದಕ್ಕೆ ಎಚ್ ಟು ಅಂತ, ಹೈಡ್ರೋಜನ್ ಟೂ ಇರ್ತೈತಿ plus one oxygen, H two is called water. ಅದಕ್ಕಾಗಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.